ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಪುಟ್ಟ ವೀಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಮ್ಮೂರಲ್ಲಂತೂ ಸಿಕ್ಕಾಪಟ್ಟೆ ಮಳೆ ಫ್ರೆಂಡ್ಸ್. ಮಲೆನಾಡು ಅಂದರೆ ಕೇಳಬೇಕಾ, ಹೆವಿ ಮಳೆನೇ ಫ್ರೆಂಡ್ಸ್, ಮಳೆ ನಾಡು. ಸೊ ಇವತ್ತು ಒಂದು ಹೆಲ್ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ನೀರು ದೋಸೆ, ಅಕ್ಕಿ ದೋಸೆ, ಉದ್ದಿನ ದೋಸೆ, ರಾಗಿ dosa, something something variety of dosa ಮಾಡ್ಕೊಂಡು ತಿಂದಿರ್ಬೋದು. ಆದರೆ ನಿಮಗೆ ನಾನು ಇವತ್ತು ಹೀರೆಕಾಯಿಂದ ಒಂದು ದೋಸೆನ ಮಾಡೋದು ಹೇಗೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಬನ್ನಿ. ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್ ಇದು. ನೋಡಿ, ಮೊದಲಿಗೆ ನಾನು ಒಂದು ಲೋಟ ಮಾಮೂಲು ನಾವು ಊಟ ಮಾಡೋ ಅಕ್ಕಿ ಒಂದು ಲೋಟ ತೊಗೊಂಡಿದ್ದೀನಿ. ಜೊತೆಗೆ ಅದ್ರ ಕಾಲು ಭಾಗದಷ್ಟು ಫಾರಂ ಹೊಳ್ಳ, ಅಂದರೆ ಇಡ್ಲಿ ಇಡ್ಲಿ ಅಕ್ಕಿ ಅಂತ ಹೇಳ್ತೀವಲ್ಲ, ಅದು ಕಾಲು ಭಾಗ ತೊಗೊಂಡಿದ್ದೀನಿ. ಇವೆರಡನ್ನೂ ಒಂದು ದೊಡ್ಡ ಪಾತ್ರೆಗೆ ಹಾಕಿ ಐದರಿಂದ ಆರು ತಾಸು ನೆನೆ ಹಾಕಬೇಕು. ಅದ್ರ ಪಾಡಿಗೆ ಅದು ನೆನೆತಾ ಇರಲಿ. ನೆಕ್ಸ್ಟ್ ನೋಡಿ, ನಾನಿಲ್ಲಿ ಹೀರೆಕಾಯಿನ ಸಿಪ್ಪೆ ತೆಗೆದು ಗಾಲಿ ಗಾಲಿ ಮಾಡ್ಕೊಳ್ಬೇಕು. ನೋಡಿ, ಹೀಗೆ ತೆಳ್ಳಗೆ ಗಾಲಿ ಗಾಲಿ ಮಾಡ್ಕೊಳ್ಬೇಕು. ಇಷ್ಟು ತೆಳ್ಳ ಇದ್ದರೆ ಸಾಕು, ತೆಳ್ಳ ಇದ್ದಷ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಒಂದು ಮಿಕ್ಸಿ ಜಾರ್ಗೆ ನಾನು ನೆನೆಸಿಟ್ಟಂಥ ಅಕ್ಕಿ, ಒಂದು ಕಾಯಿ, ಒಂದು ಕಾ ಕಡಿ ಕಾಯಿ, ಸಾಂಬಾರು ಪುಡಿ ಮತ್ತು ಖಾರದ ಪುಡಿ ಇವಿಷ್ಟನ್ನು ಹಾಕಿ ನುಣ್ಣಗೆ ರುಬ್ಕೋಬೇಕು. ನೋಡಿ, ಹೀಗೆ ನಾನು ರುಬ್ಕೊಂಡಿದ್ದೀನಿ. ಈ ರುಬ್ಬಿದ ಹಿಟ್ಟು ಐದರಿಂದ ಆರು ತಾಸು ಹೀಗೆ ಇಡಬೇಕು. ನಾನು ಈ ದೋಸೆ ಮಾಡೋ ಹಿಂದಿನ ದಿನ ಬೆಳಗ್ಗೆ ಅಕ್ಕಿ ನೆನೆಸಿ ಸಂಜೆ ಎಲ್ಲ ಮಿಕ್ಸ್ ಮಾಡಿ ರುಬ್ಬಿ ಒಂದು ನೈಟ್ ಫುಲ್ ಹೀಗೆ ಇಟ್ಟಿದ್ದೆ. ನೋಡಿ, ಇಷ್ಟು ದಪ್ಪ ಇರಬೇಕು, ತೀರ ತೆಳ್ಳಗೆ ರುಬ್ಕೋಬಾರ್ದು. ನೋಡಿ, ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ನೋಡಿ, ಈ ಹಿಟ್ಟು ಹೀಗಾಗಿದೆ. ಈ ನೋಡಿ, ಈ ಹಿಟ್ಟು ನಾನು ಅಷ್ಟು ದಪ್ಪ ಇರಲಿಲ್ಲ, ಸ್ವಲ್ಪ ನೀರು ಸೇರಿಸ್ಕೊಂಡಿದ್ದೀನಿ. ನೋಡಿ, ನಾನು ರುಬ್ಬಿದ ಹಿಟ್ಟು ಇಷ್ಟು ದಪ್ಪ ಇದೆ, ಅದು ಇಷ್ಟು ದಪ್ಪ ದೋಸೆ ಮಾಡಲಿಕ್ಕೆ ಚೆನ್ನಾಗಾಗಲ್ಲ. ಸೊ ಸ್ವಲ್ಪ ನೋಡಿ, ನಾನು ಸ್ವಲ್ಪ ಹಿಟ್ಟು ತೆಕ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಂಡು ಈ ಹದ ಮಾಡ್ಕೊಂಡಿದ್ದೀನಿ. ನೀರು ದೋಸೆ ಹಿಟ್ಟಿನ ಹದ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನೋಡಿ, ನಾನು ಗಾಳಿ ಗಾಲಿ ಮಾಡೋಂತಹ ಮಾಡಿಟ್ಟಂತಹ ಹೀರೆಕಾಯಿನ ಅದಕ್ಕೆ ಹಾಕ್ತೀನಿ. ಆ ಗಾಲಿ ಗಾಲಿ ಮಾಡಿಟ್ಟಂಥ ಹೀರೆಕಾಯಿ ಹೋಳು ಸ್ವಲ್ಪ ಐದು ನಿಮಿಷ ಆ ಹಿಟ್ಟಲ್ಲಿ ನೆನಿಬೇಕು. ಯಾಕೆ ಅಂತಂದರೆ ಹೀರೆಕಾಯಿ ಸ್ವಲ್ಪ ಮೃದು ಮೃದುವಾಗಿ ಬರುತ್ತೆ. ಹಾಗಾಗಿ ನೋಡಿ, ಈಗ ನಾನು ದೋಸೆ ತವ ಇಟ್ಟಿದ್ದೀನಿ. ದೋಸೆ ತವಕ್ಕೆ ಎಣ್ಣೆ ಹಚ್ಕೋತೀನಿ. ನೋಡಿ, ಎಣ್ಣೆ ಹಚ್ಕೊಂಡಾದ ನಂತರ ಈ ಹೀರೆಕಾಯಿ ನೆನೆಸಿಟ್ಟಿದ್ನಲ್ಲ, ಐದು ನಿಮಿಷ ನೆನೆಸಿಟ್ಟಿದ್ನಲ್ಲ, ಆ ಹೀರೆಕಾಯಿನ ಒಂದೊಂದೇ ಆ ಹಿಟ್ಟೊಳಗೆ ಡಿಪ್ ಮಾಡಿ ಮಾಡಿ ನಿಧಾನವಾಗಿ ರೌಂಡಾಗಿ ಇಡ್ತಾ ಬರಬೇಕು. ಆ ಕಡೆ ಈ ಕಡೆ ಹೋಗ್ದಿದ್ದಂಗೆ ರೌಂಡಾಗಿ ನೀಟಾಗಿ ಇಡ್ತಾ ಬರಬೇಕು ಫ್ರೆಂಡ್ಸ್. ತುಂಬ ಟೇಸ್ಟಿಯಾಗಿರುತ್ತೆ. ನಾವು ಇದನ್ನು ಬದನೆಕಾಯಿಲೂ ಮಾಡ್ಕೊಳ್ಬೋದು ಮತ್ತು ಆಲೂಗಡ್ಡೆಯಲ್ಲಿ ಕೂಡ ನೀವು ಮಾಡ್ಕೊಳ್ಬೋದು. ನಾನು ಹೀರೆಕಾಯಲ್ಲಿ ಮಾಡಿ ತೋರಿಸ್ತಿದ್ದೀನಿ. ನೋಡಿ, ಇದು ಫುಲ್ ರೌಂಡ್ ಆಯಿತು.
ಸೊ ನಂತರ ನೋಡಿ, ಈ ಹಿಟ್ಟನ್ನು ನಾವು ಕೈಯಲ್ಲೇ ಹಾಕಬೇಕಾಗುತ್ತೆ. ಯಾಕೆಂತಂದರೆ ಸ್ಪೂನಲ್ಲೂ ಹಾಕ್ಲಿಕ್ಕೆ ಬರಲ್ಲ ಅದ್ರ ಮೇಲೆ, ಮತ್ತು ಸೌಟಲ್ಲೂ ಹಾಕ್ಲಿಕ್ಕೆ ಬರಲ್ಲ. ಯಾಕೆಂದರೆ ಹಾಕಿದರೆ ದಪ್ಪ ಆಗುತ್ತೆ ದೋಸೆ. ಹಾಗಾಗಿ ಬೇರೆ ಆಪ್ಷನ್ ಇಲ್ಲ. ಹಾಗೆ ಕೈಯಲ್ಲೇ ನಿಧಾನಕ್ಕೆ ಆ ಹೀ ಆ ಹೀರೆಕಾಯಿ ಸೈಡಲ್ಲಿ ಹೋಲ್ ಇದೆಯಲ್ಲ, ಆ ಹೋಲೆಲ್ಲ ಕವರ್ ಮಾಡ್ತಾ ಬರಬೇಕು. ಮತ್ತು ಹೀರೆಕಾಯಿ ಮೇಲೆ ಲೈಟಾಗಿ ಹಾಕ್ಕೊತ ಫುಲ್ ಕವರ್ ಮಾಡಬೇಕು. ನೋಡಿ, ನಾನು ಫುಲ್ ಕವರ್ ಮಾಡಿದ್ದೀನಿ. ಹೀಗೆ ಕವರ್ ಮಾಡಬೇಕು. ಇದ್ರ ಮೇಲೆ ಒಂದು ಚಮಚ ಎಣ್ಣೆ ಹಾಕಿ ಮುಚ್ಚಳನ ಮುಚ್ಚಬೇಕು. ಮುಚ್ಚಳನ ಮುಚ್ಚೋದು ಯಾಕೆ ಅಂತಂದರೆ, ಇಲ್ಲಾಂದರೆ ಬಿಳಿ ಹಿಟ್ಟು ಗಟ್ಟತ್ತೆ. ಆ ಬಿಳಿ ಹಿಟ್ಟು ಗಟ್ ಗಟ್ಟಬಾರ್ದು ಅಂದರೆ ನೀವು ಮುಚ್ಚಳ ಮುಚ್ಚಬೇಕು. ನೋಡಿ, ಒಂದು ಸೈಡ್ ಬೆಂದು ತೆಗೆದಿದ್ದೀನಿ, ಒಂದು ಸೈಡ್ ಬೆಂದಾಗಿದೆ. ನೋಡಿ ಎಷ್ಟು ಕಲರ್ ಫುಲ್ಲಾಗಿ ಬಂದಿದೆ ದೋಸೆ. ಇದನ್ನು ಮಗ್ಚ್ಕೋಬೇಕು. ಎರಡು ಸೈಡ್ ಬೇಯಬೇಕಲ್ವಾ. ಸಣ್ಣ ಬೆಂಕಿಲಿ ಇದನ್ನು ಒಂದು ಐದರಿಂದ ಆರು ನಿಮಿಷ ಬೇಯಿಸ್ಕೊಳ್ಬೇಕು. ನೋಡಿ, ಈಗ ಘಮ ಘಮ ಹೀರೆಕಾಯಿ ದೋಸೆ ರೆಡಿಯಾಗಿದೆ. ಸಖತ್ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ನೀವು ಮನೇಲೊಮ್ಮೆ ಟ್ರೈ ಮಾಡಿ ಈ ದೋಸೆನ. ನೋಡಿ, ಇದನ್ನು ತುಪ್ಪದ ಜೊತೆ, ಬಿಸಿ ಬಿಸಿ ದೋಸೆನ ತುಪ್ಪದ ಜೊತೆ ಅಥವಾ ಕೊಬ್ಬರಿ ಎಣ್ಣೆ ಜೊತೆ ಸವಿತಾ ಇದ್ದರೆ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ನೀವು ಮನೇಲೊಮ್ಮೆ ಟ್ರೈ ಮಾಡಿ ನನಗೆ ಕಾಮೆಂಟ್ ಮಾಡಿ ಫ್ರೆಂಡ್ಸ್. ಸೊ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.